ನಮಸ್ಕಾರ ಸ್ನೇಹಿತರೆ, ಹೊಸ ವಕ್ಫ್ ಕಾನೂನು ಬಂದ ನಂತರ ಏನೆಲ್ಲ ಬದಲಾವಣೆಗಳಾಗಿದಾವೆ ಕೇಳ್ಬಿಟ್ರೆ ಶಾಕ್ ಆಗುತ್ತೆ ನಿಮಗೆ. ಸುಪ್ರೀಂ ಕೋರ್ಟ್ ಇದುವರೆಗಿನ ಅತಿ ದೊಡ್ಡ ತೀರ್ಪು ಕೊಟ್ಟಿರೋದು ವಕ್ಫ್ ಮೇಲೆ. ವಕ್ಫ್ನ ಟ್ರಿಬ್ಯುನಲ್ಗೆ ಲಕ್ಷ್ಮಣ ರೇಖೆ ಎಳೆದಿದೆ, ರೆಡ್ ಲೈನ್ ಇದು, ಇದನ್ನ ಕ್ರಾಸ್ ಮಾಡುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್. ಹಾಗಾದ್ರೆ ವಕ್ಫ್ ಹೆಸರಲ್ಲಿ ಇರ್ತಕ್ಕಂತ ಲಕ್ಷಾಂತರ ಎಕರೆಯಷ್ಟು ಆಸ್ತಿ ಸಂಪತ್ತು ಜಪ್ತಿ ಮಾಡೋ ಸಮಯ ಬಂತ? ಈ ಟೈಮ್ ಅಲ್ಲಿ ಬಂದಿರತಕ್ಕಂತ ಸುಪ್ರೀಂ ಕೋರ್ಟ್ ನ ಒಂದು ತೀರ್ಪಿನಿಂದ ದೇಶದಾದ್ಯಂತ ಹಾಹಾಕಾರ ಎದ್ದಿದೆ. ಜಾತ್ಯತೀತತೆಯ ಮುಖವಾಡವನ್ನು ಧರಿಸಿ ಒಂದು ಧರ್ಮವನ್ನ ಓಲೈಕೆ ಮಾಡ್ತಾ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡಲಾಗ್ತಾ ಇತ್ತು ಇಷ್ಟು ದಿವಸ. ವಕ್ಫ್ ಅನ್ನುವ ಅಂಧ ಕಾನೂನು ಮಾಡಿದ್ರು. ಮೋದಿ ಸರ್ಕಾರ ಹೊಸ ವಕ್ಫ್ ಬಿಲ್ ತಂದಿರಬಹುದು, ಅದರ ಕೈಲೂ ಮಾಡೋದಕ್ಕೆ ಆಗದೇ ಇರುವಂತಹ ಕೆಲಸನ ಈಗ ಸುಪ್ರೀಂ ಕೋರ್ಟ್ ಮಾಡಿ ಮುಗಿಸಿದೆ. ನ್ಯಾಯಾಂಗ ವ್ಯವಸ್ಥೆ ಬಹಳ ಸುಧಾರಣೆಯಾಗಿದೆ. ಸಾಮಾನ್ಯ ಜನರ ಆಗು ಹೋಗುಗಳನ್ನ ಮನಸ್ಸಿನಲ್ಲಿಟ್ಕೊಂಡು ವಿಚಾರಣೆಗಳಾಗ್ತಾ ಇರೋದು. ವಿವಿಐಪಿ ಟ್ರೀಟ್ಮೆಂಟ್ ಬಂದ್ ಆಗ್ತಾ ಇದೆ. ಕ್ಯೂನಲ್ಲಿ ಬನ್ನಿ, ಬೇರೆ ಕೇಸ್ಗಳ ವಿಚಾರಣೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗೂಳಿಯಂತೆ ನುಗ್ಗಿ ತುರ್ತು ಇದನ್ನ ಕೈಗೆತ್ಕೊಳ್ಬೇಕು ಅನ್ನುವ ಯಾವ ವಿವಿಐಪಿ ಕೇಸ್ಗಳಿಗೂ ಕ್ಯಾರೆ ಅಂತ ಇಲ್ಲ ಈಗ ಸುಪ್ರೀಂ ಕೋರ್ಟ್. ಸಾಮಾನ್ಯ ಜನರಿಗೆ ಅಪ್ಲೈ ಆಗುವ ಎಲ್ಲ ನಿಯಮಾವಳಿಗಳು ವಿವಿಐಪಿಗಳಿಗೂ ಅಪ್ಲೈ ಆಗುತ್ತೆ. ಅದು ಎಂತಹದ್ದೇ ಕೇಸ್ ಆಗಿರಬಹುದು, ಲೈನ್ ನಲ್ಲೇ ಬರ್ಬೇಕಾಗತ್ತೆ. ಇದು ಬದಲಾವಣೆ ಆಗಿರೋದು. ಸುಪ್ರೀಂ ಕೋರ್ಟ್ ನ ಹೊಸ ಅವತಾರ ಇದು. ಯಾವ ಕೆಲಸನ ಸಂಸತ್ತಿನಿಂದಲೂ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ವೋ ಅದನ್ನ ಈಗ ಸುಪ್ರೀಂ ಕೋರ್ಟ್ ಮಾಡಿ ತೋರಿಸಿದೆ. ಈ ಸಂಚಿಕೆ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇದು ವಕ್ಫ್ ಸಂಪತ್ತನ್ನ ಘೋಷಣೆ ಮಾಡುವ ಮತ್ತು ವಕ್ಫ್ ಟ್ರಿಬ್ಯುನಲ್ ನ ಅಧಿಕಾರ ವ್ಯಾಪ್ತಿ ಏನು ಅನ್ನುವುದರ ಬಗ್ಗೆ ಸ್ಪಷ್ಟವಾಗಿ ಪಿನ್ ಟು ಪಿನ್ ವಿವರಿಸಿ ಹೇಳ್ತಾ ಇದ್ದೀನಿ ಸುಪ್ರೀಂ ಕೋರ್ಟ್ ಕೊಟ್ಟಿರತಕ್ಕಂತಹ ತೀರ್ಪಿನ ಮೇಲೆ. ಈ ಕೇಸ್ ಆಸ್ ಯೂಶುವಲಿ ಮೊದಲು ವಕ್ಫ್ ಟ್ರಿಬ್ಯುನಲ್ಗೆ ಬಂದಿತ್ತು, ನಂತರ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ವರೆಗೂ ಹೋಗಿತ್ತು. ಇದು ಮುಸ್ಲಿಂ ವರ್ಸಸ್ ಮುಸ್ಲಿಂ ಆಗಿರೋದು. ಈ ಉದಾಹರಣೆ ನೋಡಿದ್ರೆ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಲಕ್ಷಾಂತರ ಎಕರೆ ವಕ್ಫ್ ಆಸ್ತಿ ಜಮೀನು ಸರ್ಕಾರದ ಕೈವಶ ಆಗೋ ದಿನಗಳು ದೂರ ಇಲ್ಲ. ಇದು ತೆಲಂಗಾಣದ ಒಂದು ಕೇಸು. ಹಬೀದ್ ಅಲ್ಲಾದೀನ್ ಅನ್ನುವಾತ ಜಮೀನಿನ ಮಾಲೀಕ. ಯಾರ ವಿರುದ್ಧ ಕೇಸ್ ಹಾಕಿರೋದು? ಮೊಹಮ್ಮದ್ ಅಹಮದ್ ಅನ್ನುವ ಆತನ ವಿರುದ್ಧ. ಈತ ಅಬೀದ್ ಅಲ್ಲಾದೀನ್ ನ ಸ್ನೇಹಿತ. ಮೊದಲು ವಕ್ಫ್ ಟ್ರಿಬ್ಯುನಲ್ ತೀರ್ಪು ಕೊಡ್ತು, ನಂತರ ತೆಲಂಗಾಣದ ಹೈಕೋರ್ಟ್ ಆ ತೀರ್ಪನ್ನ ಎತ್ತಿ ಹಿಡೀತು. ಕಕ್ಷಿದಾರ ಅಬೀದ್ ಅಲ್ಲಾದೀನ್ ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು. ಇಬ್ಬರು ಜಡ್ಜ್ಗಳ ಖಂಡಪೀಠ ಈ ತೀರ್ಪು ಕೊಟ್ಟಿರೋದು. ಇಷ್ಟು ದಿವಸ ನೀವು ವಕ್ಫ್ ಅಂದ್ರೆ ಕೇವಲ ಮುಸಲ್ಮಾನರು ವರ್ಸಸ್ ಅನ್ಯ ಧರ್ಮದವರು ಅಂತ ನೀವು ಅನ್ಕೊಳ್ತಾ ಇದ್ರಿ. ಆದ್ರೆ ಇದು ಮುಸ್ಲಿಂ ವರ್ಸಸ್ ಮುಸ್ಲಿಂ ಜಟಾಪಟಿಗೆ ಬಿದ್ದಿದೆ. ಅಮಾಯಕ ಮುಸ್ಲಿಮರ ಆಸ್ತಿಯನ್ನೇ ಬಿಟ್ಟಿಲ್ಲ ವಕ್ಫು, ಗುಳುಂ ಸ್ವಾಹ ಮಾಡ್ತಾ ಇದೆ. ಇಷ್ಟು ದಿವಸ ಏನಾಗ್ತಾ ಇತ್ತು? ನಾನು ಮಾತಾಡ್ತಾ ಇರೋದು ಹಳೆ ಕಾನೂನಿನ ಪ್ರಕಾರ ಯಾವೆಲ್ಲ ಡಿಸ್ಪ್ಯೂಟೆಡ್ ಆಸ್ತಿಗಳಿರ್ತಾ ಇತ್ತು ಅದೆಲ್ಲ ವಕ್ಫ್ ಟ್ರಿಬ್ಯುನಲ್ಗೆ ವಿಚಾರಣೆಗೆ ಹೋಗ್ತಾ ಇತ್ತು. ಅವರು ಕೊಟ್ಟಿದ್ದೇ ತೀರ್ಪು, ಫುಲ್ ಅಂಡ್ ಫೈನಲ್ ಜಡ್ಜ್ಮೆಂಟ್ ಅದು. ಅದನ್ನ ಪ್ರಶ್ನೆ ಮಾಡಿ ಮೇಲಿನ ನ್ಯಾಯಾಲಯಗಳಿಗೆ ಹೋಗೋದಿಕ್ಕೆ ಬರ್ತಾನೆ ಇರ್ಲಿಲ್ಲ. ಕೈ ಇಟ್ಟ ಜಮೀನೆಲ್ಲ ವಕ್ಫ್ದಾಗಿ ಬಿಡ್ತಾ ಇತ್ತು. ಕೈ ಇಟ್ಟ ಜಮೀನೆಲ್ಲ ವಕ್ಫ್ದಾಗಿ ಬಿಡ್ತಾ ಇತ್ತು. ಇಷ್ಟು ದಿವಸ ವಕ್ಫ್ ಟ್ರಿಬ್ಯುನಲ್ ಮತ್ತು ಅದರ ಬೋರ್ಡ್ ತೆಗೆದುಕೊಳ್ತಾ ಇದ್ದ ಮನಸೋ ಇಚ್ಛೆ ತೀರ್ಮಾನಗಳಿಗೆ ಸುಪ್ರೀಂ ಕೋರ್ಟ್ ಕಡಿವಾಣ ಒಡ್ಡಿರೋದು, ತಡೆ ಹಾಕಿರೋದು. ಎಂತಹ ಕೇಸ್ಗಳನ್ನ ವಕ್ಫ್ ಟ್ರಿಬ್ಯುನಲ್ ವಿಚಾರಣೆ ಮಾಡೋದಕ್ಕೆ ಬರೋದಿಲ್ಲ. ಈ ರೆಡ್ ಲೈನ್ ನ ಸುಪ್ರೀಂ ಕೋರ್ಟ್ ಡ್ರಾ ಮಾಡಿರೋದು. ಕಾಂಗ್ರೆಸ್ ಸರ್ಕಾರ ಇದ್ದಾಗ ವಕ್ಫ್ ಟ್ರಿಬ್ಯುನಲ್ಗೆ ಅಂದಾದುಂದಿ ಅಧಿಕಾರ ಕೊಟ್ಬಿಟ್ಟಿತ್ತು. ಅಸೀಮಾ ಸೀಮೆನೇ ಇಲ್ಲ, ಎಂಡ್ಲೆಸ್ ಪವರ್ ಕೊಟ್ಬಿಟ್ಟಿತ್ತು ಕಾಂಗ್ರೆಸ್ ಸರ್ಕಾರ. ಟ್ರಿಬ್ಯುನಲ್ ಏನ್ ತೀರ್ಮಾನ ಕೊಡುತ್ತೋ ಅದೇ ಫುಲ್ ಅಂಡ್ ಫೈನಲ್. ಈಗ ಮೋದಿ ಸರ್ಕಾರ ಅದಕ್ಕೆ ತಿದ್ದುಪಡಿ ಮಾಡಿರೋದ್ರಿಂದ ಅನ್ಯಾಯಕ್ಕೊಳಗಾದವರಿಗೆ, ತುಳಿತಕ್ಕೊಳಗಾದವರಿಗೆ, ಟ್ರಿಬ್ಯುನಲ್ ನಲ್ಲಿ ಯಾರಿಗೆಲ್ಲ ನ್ಯಾಯ ಸಿಕ್ಕಿಲ್ವೋ ಅವರು ಅದನ್ನ ಹೈಯರ್ ಕೋರ್ಟ್ಗಳಲ್ಲಿ ಪ್ರಶ್ನೆ ಮಾಡ್ತಾರೆ. ಜಸ್ಟಿಸ್ ಸಂಜಯ್ ಕುಮಾರ್ ಮತ್ತು ಜಸ್ಟಿಸ್ ಕೆ ವಿನೋದನ್ ಈ ಇಬ್ಬರು ನ್ಯಾಯಾಧೀಶರ ಖಂಡಪೀಠ ಅಬೀದ್ ಅಲ್ಲಾದೀನ್ ವರ್ಸಸ್ ಮೊಹಮ್ಮದ್ ಅಹಮದ್ ಕೇಸಲ್ಲಿ ತೀರ್ಪು ಕೊಟ್ಟಿರೋದು. ಈ ಕೇಸ್ ಏನು ಅಂತ ಹೇಳ್ಬಿಡ್ತೀನಿ ಕೇಳಿ. ತೆಲಂಗಾಣದಲ್ಲಿ ಅಬೀದ್ ಅಲ್ಲಾದೀನ್ ಅನ್ನುವ ವ್ಯಕ್ತಿಯ ಒಂದು ಜಮೀನಿತ್ತು. ಆ ಜಮೀನು ಸಾಕಷ್ಟು ವರ್ಷಗಳಿಂದ ಖಾಲಿ ಇತ್ತು. ಅಲ್ಲಿ ನಮಾಜ್ ಮಾಡೋದಕ್ಕೆ ಶುರು ಮಾಡಿದ್ರು. ಅಬೀದ್ ಅಲ್ಲಾದೀನ್ ಇದಕ್ಕೆ ಅಬ್ಜೆಕ್ಷನ್ ಮಾಡ್ಲಿಲ್ಲ. ಜಮೀನ್ ಖಾಲಿ ಇರೋದ್ರಿಂದ ಪ್ರಾರ್ಥನೆ ಮಾಡಿಕೊಳ್ಳುವುದಕ್ಕೆ ಅವ್ರದ್ದು ಯಾವುದೇ ಅಭ್ಯಂತರ ಇರ್ಲಿಲ್ಲ. ಆದ್ರೆ ನಂತರ ಏನಾಯ್ತು? ಕಟ್ಟಡಗಳು ನಿರ್ಮಾಣ ಆಯ್ತು, ಮಲ್ಟಿ ಸ್ಟೋರ್ ಬಿಲ್ಡಿಂಗ್ಗಳಾಯ್ತು, ಅಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಶುರು ಆಯ್ತು. ಆಗ್ಲೂ ಅಬೀದ್ ಅಲ್ಲಾದೀನ್ ಯಾವುದೇ ಅಬ್ಜೆಕ್ಷನ್ ಮಾಡ್ಲಿಲ್ಲ. ಇದು ಯಾವಾಗಿಂದ ನಡ್ಕೊಂಡ್ ಬಂದಿದ್ದು? ಎರಡ್ ಸಾವಿರದ ಎಂಟರಿಂದ. ಒಂದು ದಿವಸ ಇದೇ ಅಬೀದ್ ಅಲ್ಲಾದೀನ್ ನನ್ನ ಜಾಗವನ್ನ, ಜಮೀನನ್ನ ಖಾಲಿ ಮಾಡಿ, ನೀವು ಬೇರೆ ಕಡೆಗೆ ಶಿಫ್ಟ್ ಆಗಿ ಅಂತ ಹೇಳ್ತಾನೆ. ಆಗ ಈತನ ಫ್ರೆಂಡು ಮೊಹಮ್ಮದ್ ಅಹಮದ್, ಅದೆಂಗ್ ಖಾಲಿ ಮಾಡೋಕ್ಕಾಗುತ್ತೆ, ನಾವು ಇಲ್ಲಿ ವರ್ಷಗಳಿಂದ ಪ್ರಾರ್ಥನೆ ಮಾಡ್ತಾ ಬಂದಿದ್ದೇವೆ, ನಮಾಜ್ ಮಾಡ್ತಾ ಇರೋದ್ರಿಂದ ವಕ್ಫ್ ಬೈ ಯೂಸರ್ ಆಗುತ್ತೆ, ವಕ್ಫ್ ಆಸ್ತಿ ಇದು ಅಂದ್ಬಿಡ್ತಾನೆ. ಅದೆಂಗೆ ಬೀಗ ಹಾಕ್ತೀಯ ನೀನು, ಅದೆಂಗೆ ಖಾಲಿ ಮಾಡು ಅಂತೀಯ ಅಂತ ಜಮೀನಿನ ಅಸಲಿ ಮಾಲೀಕ ಅಬೀದ್ ಅಲ್ಲಾದೀನ್ ವಿರುದ್ಧನೇ ತಿರುಗಿ ಬೀಳ್ತಾರೆ. ಆಗ ಒರಿಜಿನಲ್ ಓನರ್ ಅಲ್ಲಾದೀನ್ಗೆ ಶಾಕ್ ಆಗ್ಬಿಡುತ್ತೆ. ಅರೆ, ಇದೇನಾಗ್ತಾ ಇದೆ, ಜಮೀನಿನ ಮಾಲೀಕ ನಾನು, ಕಾಗದ ಪತ್ರ ನನ್ನ ಬಳಿ ಇದಾವೆ, ನನ್ನ ಜಮೀನಿಂದ ನನ್ನನ್ನೇ ಓಡಿಸ್ತಾ ಇದಾರಲ್ಲ, ನಮಾಜ್ ಮಾಡಿದ ಮಾತ್ರಕ್ಕೆ ಅದೆಂಗೆ ವಕ್ಫ್ ಆಸ್ತಿ ಆಗತ್ತೆ? ದಿಕ್ಕು ತೋಚದಂತಾಗತ್ತೆ ಈ ಅಲ್ಲಾದೀನ್ಗೆ. ಆಗ ವಕ್ಫ್ ಟ್ರಿಬ್ಯುನಲ್ ಬಳಿ ಹೋಗ್ತಾನೆ. ವಕ್ಫ್ ಟ್ರಿಬ್ಯುನಲ್ ಏನ್ ಹೇಳುತ್ತೆ? ಹೌದು, ಇದು ವಕ್ಫ್ ಬೈ ಯೂಸರ್ ಆಗುತ್ತೆ, ಎರಡ್ ಸಾವಿರದ ಎಂಟರಿಂದ ನಮಾಜ್ ಮಾಡ್ತಾ ಇರೋದ್ರಿಂದ ವಕ್ಫ್ ಆಸ್ತಿ ಆಗಿದೆ ಇದು, ಇದಕ್ಕೆ ಕಾಗದ ಪತ್ರ ತೋರ್ಸೋಕ್ ಆಗಲ್ಲ. ಫೈನಲಿ ಇದು ವಕ್ಫ್ ಆಸ್ತಿ ಅಂತ ಟ್ರಿಬ್ಯುನಲ್ ತೀರ್ಪು ಕೊಟ್ಬಿಡುತ್ತೆ. ಇದರ ವಿರುದ್ಧ ಅಬೀದ್ ಹೈಕೋರ್ಟ್ಗೆ ಹೋಗ್ತಾನೆ. ಅಲ್ಲೂ ಸಹ ಟ್ರಿಬ್ಯುನಲ್ ನ ತೀರ್ಪನ್ನೇ ಹೈಕೋರ್ಟ್ ಎತ್ತಿ ಹಿಡಿಯುತ್ತೆ. ಆದ್ರೆ ಅಬೀದ್ ಅಲ್ಲಾದೀನ್ ಅಲ್ಲಿಗೆ ಸುಮ್ಮನಾಗ್ಲಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು. ಈಗ ಸುಪ್ರೀಂ ಕೋರ್ಟ್ ನ ಇಬ್ಬರು ಜಡ್ಜ್ಗಳ ಖಂಡಪೀಠ ತೀರ್ಪು ಕೊಟ್ಟಿದೆ. ಟ್ರಿಬ್ಯುನಲ್ ತೀರ್ಮಾನ, ಹೈಕೋರ್ಟ್ ನ ತೀರ್ಮಾನ ಎರಡನ್ನೂ ವಜಾ ಮಾಡ್ತು ಸುಪ್ರೀಂ ಕೋರ್ಟ್. ಈ ಜಮೀನು ಇದರ ಹಕ್ಕುದಾರ ಅಬೀದ್ ಅಲ್ಲಾದೀನ್ ಅಂತ ತೀರ್ಪು ಕೊಡ್ತು ಸುಪ್ರೀಂ ಕೋರ್ಟ್. ಬರೀ ತೀರ್ಪು ಕೊಟ್ಟಿದ್ದಷ್ಟೇ ಅಲ್ಲ, ವಕ್ಫ್ ಟ್ರಿಬ್ಯುನಲ್ಗೆ ರೆಡ್ ಲೈನು, ಲಕ್ಷ್ಮಣ ರೇಖೆ ಎಳೀತು. ಇವೆಲ್ಲ ಸಿವಿಲ್ ಕೇಸ್ಗಳು ಸಿವಿಲ್ ಕೋರ್ಟ್ಗೆ ಬರಬೇಕು ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ತಾಕೀತು ಮಾಡ್ತು. ಸಿವಿಲ್ ಕೋರ್ಟ್ಗಳಲ್ಲಿ ವಕ್ಫ್ನ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳೋದಕ್ಕೆ ಬರ್ತಾನೆ ಇರಲಿಲ್ಲ. ಅಂತಹ ಕಾನೂನು ಮಾಡಿಟ್ಟಿತ್ತು ಆಗಿನ ಕಾಂಗ್ರೆಸ್ ಸರ್ಕಾರ.
ಅದನ್ನೇ ಸುಪ್ರೀಂ ಕೋರ್ಟ್ ತೆಗೆದು ಬಿಸಾಕಿರೋದು. ಇನ್ ಮುಂದೆ ವಕ್ಫ್ ಡಿಸ್ಪ್ಯೂಟೆಡ್ ಆಸ್ತಿ ವಿಚಾರಣೆ ಸಿವಿಲ್ ಕೋರ್ಟ್ಗಳಲ್ಲೇ ಆಗಬೇಕು. ಯಾವ ಆಸ್ತಿಗಳು ಡಿಸ್ಪ್ಯೂಟೆಡ್ ಅಲ್ಲವೋ, ಸ್ಪಷ್ಟವಾದ ಕಾಗದ ಪತ್ರಗಳಿದಾವೋ, ರಿಜಿಸ್ಟ್ರೇಷನ್ ಆಗಿರುತ್ತೋ, ಅದು ವಕ್ಫ್ ಹೆಸರಲ್ಲಿ ಇರುತ್ತೋ ಅಂತಹದ್ದನ್ನ ಮಾತ್ರ ವಕ್ಫ್ ಟ್ರಿಬ್ಯುನಲ್ ವಿಚಾರಣೆ ಕೈಗೆತ್ತಿಕೊಳ್ಬಹುದು. ಸಂಪತ್ತು ಲೀಸ್ಟೆಡ್ ಆಗಿರ್ಬೇಕಾಗತ್ತೆ. ಸಿವಿಲ್ ಇಶ್ಯೂಸ್ ಇದ್ರೆ, ಪ್ರಾಪರ್ಟಿ ಲೀಸ್ಟೆಡ್ ಅಲ್ಲದೆ ಇದ್ರೆ, ಡಿಸ್ಪ್ಯೂಟೆಡ್ ಇದ್ರೆ, ಅದರ ಹಕ್ಕುದಾರ ಒರಿಜಿನಲ್ ಓನರ್ ಆಗಿದ್ರೆ ಆಗ ಇದು ತಕರಾರಿಗೊಳಪಟ್ಟ ಆಸ್ತಿ ಆಗುತ್ತೆ. ಅದ್ಯಾವುದಕ್ಕೂ ಟ್ರಿಬ್ಯುನಲ್ ತೀರ್ಮಾನ ಕೊಡೋದಕ್ಕೆ ಬರೋದಿಲ್ಲ. ಆಸ್ತಿಯ ಹಕ್ಕುದಾರ ಒರಿಜಿನಲ್ ಓನರು ಡೈರೆಕ್ಟ್ ಆಗಿ ಮೇಲಿನ ನ್ಯಾಯಾಲಯಗಳಿಗೆ ಹೋಗಿ ಪ್ರಶ್ನೆ ಮಾಡಬಹುದು. ಇದು ನೋಡಿ ಸುಪ್ರೀಂ ಕೋರ್ಟ್ ಬರೆ ಹಾಕಿರೋದು ವಕ್ಫ್ ಬೋರ್ಡ್ಗೆ. ಇನ್ನು ಮುಂದೆ ಪಂಜೀಕೃತಗೊಂಡಿರ್ತಕ್ಕಂತಹ ಆಸ್ತಿ ಪಾಸ್ತಿಗಳನ್ನ ಮಾತ್ರ ಟ್ರಿಬ್ಯುನಲ್ ಕೈಗೆತ್ತಿಕೊಳ್ಳೋದಕ್ಕೆ ಬರೋದು. ಅದು ಅವರು ತೀರ್ಮಾನ ಕೊಟ್ಟಾದ್ಮೇಲೂ ಅದೇ ಫುಲ್ ಅಂಡ್ ಫೈನಲ್ ಅಲ್ಲ. ದೂರುದಾರನ ನ್ಯಾಯಕ್ಕಾಗಿ ಮೇಲಿನ ನ್ಯಾಯಾಲಯಗಳಿಗೂ ಹೋಗಬಹುದು. ವಕ್ಫ್ ಟ್ರಿಬ್ಯುನಲ್ ಕೊಟ್ಟ ಆದೇಶವನ್ನ, ತೀರ್ಪನ್ನ ಯಥಾವತ್ತಾಗಿ ಲಾಗು ಮಾಡಬೇಕು ಅನ್ನುವ ಯಾವ ನಿಯಮವೂ ಇಲ್ಲ. ಇದರಿಂದ ಏನರ್ಥ ಆಗುತ್ತೆ? ವಕ್ಫ್ ಟ್ರಿಬ್ಯುನಲ್ ಈಗ ಹಲ್ಲು ಕಿತ್ತ ಹಾವು. ಇದು ನೋಡಿ ಹೊಸ ವಕ್ಫ್ ಬಿಲ್ ನಲ್ಲಿ ಆಗಿರೋದು. ಆಕ್ಚುಲಿ ಯಾವ ಕಾಂಗ್ರೆಸ್ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಕ್ಫ್ ಬೋರ್ಡ್ಗೆ ಸಿಕ್ಕಾಪಟ್ಟೆ ಅಮೆಂಡ್ಮೆಂಟ್ ಗಳನ್ನ ಮಾಡಿ ಪರಮಾಧಿಕಾರ ಕೊಟ್ಟಿತ್ತೋ, ಅದೇ ಅಧಿಕಾರವನ್ನ ಈಗ ಸುಪ್ರೀಂ ಕೋರ್ಟ್ ಕಿತ್ಕೊಂಡಿರೋದು. ಸಾವಿರದ ಒಂಬೈನೂರ ತೊಂಬತ್ತೈದರ ಆರ್ಟಿಕಲ್ ಏಯ್ಟಿ ಫೈವ್ ಮೂರು ಎರಡು ಇದರ ಪ್ರಕಾರ ಈ ಸಂಪತ್ತು ವಕ್ಫ್ದು ಹೌದೋ ಅಲ್ಲವೋ ಅಂತ ತೀರ್ಮಾನ ಕೈಗೊಳ್ಳುವ ಅಧಿಕಾರ ವಕ್ಫ್ ಟ್ರಿಬ್ಯುನಲ್ಗೆ ಇಲ್ಲ ಇಲ್ಲ. ರಮೇಶ್ ಗೋವಿಂದ್ ಒಂದು ಕೇಸ್ ಇದೆ. ವಕ್ಫ್ ಜಮೀನ ವಕ್ಫ್ ಆಸ್ತಿಯಾಗಿದ್ರು ಅವರು ಅತಿಕ್ರಮಣವನ್ನ ತೆರವುಗೊಳಿಸೋದಕ್ಕೆ ಬರೋದಿಲ್ಲ. ಅಂದ್ರೆ ಖುದ್ದು ವಕ್ಫ್ ಆಸ್ತಿಯಾಗಿದ್ರು, ಬೇರೆಯವರಿಂದ ಅತಿಕ್ರಮಿಸಲ್ಪಟ್ಟಿದ್ರೂ ಕೂಡ ಅದನ್ನ ತೆರವುಗೊಳಿಸುವ ಅಧಿಕಾರ ವಕ್ಫ್ಗಿಲ್ಲ. ಅದು ಸಿಇಒಗೆ ಸೇರಿರ್ತಕ್ಕಂತಹ ಅಧಿಕಾರ ಆಗತ್ತೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ, ವಕ್ಫ್ ಮತ್ತು ಅದರ ಕಾನೂನುಗಳ ವಿರುದ್ಧ ಮುಸಲ್ಮಾನರೇ ತಿರುಗಿ ಬಿದ್ದಿದ್ದಾರೆ. ಈ ಒಂದು ಕೇಸ್ ಎಕ್ಸಾಂಪಲ್. ರಿಜಿಸ್ಟ್ರೇಷನ್ ಮಾಡಿಸಿಲ್ಲ, ಕಾಗದ ಪತ್ರ ಇಲ್ಲ, ವಕ್ಫ್ ಯೂಸರು, ಹಂಗಾಗಿ ವಕ್ಫ್ ಆಗಿದೆ, ಇದ್ಯಾವುದು ನಡೆಯೋದಿಲ್ಲ ಇನ್ ಮುಂದೆ. ಹಾಗಾಗಿ ಪ್ರಾರಂಭದಲ್ಲಿ ನಾನು ಹೇಳಿದ್ದು ಲಕ್ಷಾಂತರ ಎಕರೆ ವಕ್ಫ್ ಆಸ್ತಿ ಸರ್ಕಾರದ ಪಾಲಾಗುವ ದಿನಗಳು ದೂರ ಇಲ್ಲ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.